ರೀತಿ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಕನ್ನಡಿಗರಿಂದ ಮಾತ್ರ ಸಾಧ್ಯ ಅಂತ ಅನ್ನೋದು ಒಂದು ಟಾಪಿಕ್. ಎರಡನೇ ಸರ್,
ಕರ್ನಾಟಕದ ಅಭಿವೃದ್ಧಿ ಕನ್ನಡ ಭಾಷೆಯಿಂದ ಸಾಧ್ಯ.
ಕರ್ನಾಟಕದ ಅಭಿವೃದ್ಧಿ, ಈ ನೆಲ, ಜಲ, ಭಾಷೆ, ಸಂಸ್ಕೃತಿ, ಮತ್ತೆ ಅಗೇನ್ ಅದೇ ಟಾಪಿಕ್ ಬರುತ್ತೆ. ಅದು ಕನ್ನಡಿಗರಿಂದ ಉಳಿಸಲಿಕ್ಕೆ ಮಾತ್ರ, ಅವರಿಂದ ಹೋರಾಟ ಇದ್ರೆ ಮಾತ್ರ ಸಾಧ್ಯ ಆಗುತ್ತೆ ಹೋಗುತ್ತೆ. ಇದು ಸುಮಾರು ಚಳವಳಿಗಳಾಗುತ್ತವೆ, ಕನ್ನಡ ಪರ ಸಂಘಟನೆಗಳಾಗ್ತಿದ್ದಾವೆ, ಕರ್ನಾಟಕ ಹಿತರಕ್ಷಣಾ ವೇದಿಕೆ ಇದೆ, ಕನ್ನಡ ಸಂರಕ್ಷಣಾ ವೇದಿಕೆ ಇದೆ. ಇವೆಲ್ಲವೂ ಕೂಡ ನೆಲಕ್ಕಾಗಿ, ಜಲಕ್ಕಾಗಿ, ಭಾಷೆಗಾಗಿ ಇಂದಿಗೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾವೆ, ಮಾಡ್ತಾನೆ ಇರ್ತವೆ. ಇವುಗಳಿಂದ ಕರ್ನಾಟಕದ ಅಭಿವೃದ್ಧಿ ಹೇಗೆ ಸಾಧ್ಯ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಹೇಗೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನ ನೀವು ಪರವಾಗಿ ಮತ್ತು ವಿರುದ್ಧವಾಗಿ ಎರಡಕ್ಕೂ ಕೂಡ ರೆಡಿಯಾಗಿ ಹೋಗ್ಬೇಕು.
ಮತ್ತೆ ನೀವು ಮಾತಾಡ್ಬೇಕಾದ್ರೆ ಐತಲ್ಲ, ಕ್ವಶನ್ ರೈಸ್ ಆಗೋ ರೀತಿ ಮಾತಾಡ್ಬೇಕು. ಈಗ ಏನೋ ಅಲ್ಲಲ್ಲ ಸರ್,
ಇಲ್ಲ ಸರ್, ಈಗ ಹಂಗಿರಲ್ಲ ಇದು.
ಚರ್ಚೆ.
ಚರ್ಚೆ ಮಾಡ್ತಿರ್ತಾರಲ್ಲ, ಅವ್ರಿಗೆ ಗ್ರಿಪ್ ಸಿಗಬಾರ್ದು ಆಪೋಸಿಟ್ ಇರೋರಿಗೆ.
ಇಲ್ಲ ಸರ್,
ಅಪೋಸಿಟ್ ಇರಲ್ಲ ಸರ್.
ಸರ್, ಏನಂತಂದ್ರೆ ವೇದಿಕೆ ಮೇಲೆ ಒಬ್ಬರನ್ನೇ ಕರೀತಾರೆ.
ಮಾತಾಡ್ಬೇಕಷ್ಟೇ.
ನೀನ್ ಯಾರು ಪರ ಮಾತಾಡ್ತೀಯಪ್ಪ? ಪರ ಪರ ಮಾತಾಡ್ತೀವಿ, ನಾವು ವಿರೋಧ ಮಾತಾಡ್ತೀವಿ. ಹಾಂ, ಶುರು ಮಾಡ್ತೀನಿ. ನಿನ್ನ ಹೆಸರೇನು? 3 ನಿಮಿಷ ಟೈಮ್.
ಅಲ್ಲ, ಆಡಿಯನ್ಸ್ ಇರಲ್ಲ.
ಇಲ್ಲ, ಆಡಿಯನ್ಸ್ ಇರ್ತದೆ ಸರ್ ಹೊರಗಡೆ.
ಏನೇ ಇರಲಿ ಸರ್, ಅವ್ರದ್ದು ಏನು ಉದ್ದೇಶ ಮಂಡನೆ ಮಾಡಬೇಕು, ಮಾಡ್ಬೇಕು ಸರ್.
ಏನ್ ಗೊತ್ತಾ ಸರ್, ಅದು ಈಗ ನಾನು ಮಾತಾಡ್ತಿರ್ತೀನಿ ಅಂತ ತಿಳ್ಕೊಳ್ರಿ, ಪರವಾಗ ವಿರುದ್ಧವಾಗ ಹಾಕೊಂಡು ಅದನ್ನ ಅಲ್ಲಿ ಹೋಗಿ ರಿಪೀಟ್ ಮಾಡಿರಂತ ನಾನು ಈಸಿ ಮಾತಾಡ್ತಿರ್ತೇನೆ. ಇದನ್ನ ಗ್ರಿಪ್ ಇಟ್ಕೊಂಡು ಇದನ್ನ ವಿರೋಧ ಮಾಡೋದು. Because ಏನಾದ್ರು ನೋಡಿ, ಅಲ್ಲೇ ಹೇಳಿದೆ ನೀನು, ಅವ್ನು ಇಂಗ್ಲೀಷಿಗೆ ಇಂಗ್ಲೀಷ್ ಕಲ್ತಿರೋದಕ್ಕೋಸ್ಕರ ಅವನಿಗೆ ಜಾಬ್ ಕೊಟ್ರು. ಇಲ್ಲ, ಅವ್ನು ಇಂಗ್ಲೀಷ್ ಇಲ್ಲ ಅಂದ್ರೆ ಜಾಬ್ ಇರ್ತಿದ್ದಿಲ್ಲ, ನೀನ್ ಹೆಂಗಿರ್ತಿದ್ದೆ ಹಂಗೆ ಇರ್ತಿದ್ದೆ. ಹಿಂಗೊಂದು ಮಾತು ಬಂತು ಅಂತಂದ್ರೆ ನಾನು ಲೂಸ್ ಆಗ್ಬಿಡ್ತೀನಿ ಅಲ್ಲಿ.
ಸರ್, ಕನ್ನಡ ಮಾಧ್ಯಮ ಕಲಿಕೆ ಉದ್ಯೋಗಕ್ಕೆ ಪೂರಕ. ನೋಡಿ, ಕನ್ನಡದಲ್ಲಿ ಬರೀತೀವಿ. ಕನ್ನಡ ನಾವು ಕಲಿತ್ರೆ, ಇವಾಗ ಇಂಗ್ಲೀಷ್ ತಗೊಳ್ರಿ, ಇಂಗ್ಲೀಷ್ ಕಾಂಪಿಟೇಷನ್ಗೆ ಅಷ್ಟು ಕ್ವಶನ್ ರೇಸ್ ಆಗಲ್ಲ. ಬಟ್ ಕನ್ನಡ ಕಲಿಯೋದ್ರಿಂದ ಏನಾಗುತ್ತೆ, ಕಾಂಪಿಟೇಷನ್ಗೆ ಸಿಕ್ಕಾಪಟ್ಟೆ ಕ್ವಶನ್ ರೇಸ್ ಆಗುತ್ತೆ. ಪೊಲಿಟಿಕಲ್ ತಗೊಳ್ರಿ ನೀವು, ಎಕನಾಮಿಕ್ಸ್ ತಗೊಳ್ರಿ ಅಥವಾ ಜಿಯೋಗ್ರಫಿ ತಗೊಳ್ರಿ, ಈ ರೀತಿಯಾಗಿ ಕ್ವಶನ್ಸ್ ಏನಾಗ್ತವೆ, ಅದರಿಂದ ಜಾಸ್ತಿ ರೇಸ್ ಆಗ್ತವೆ. ನಾವು ಕನ್ನಡ ಮೀಡಿಯಂ ಬರೋದ್ರಿಂದ ಹಿಸ್ಟ್ರಿ ಮತ್ತು ಪೊಲಿಟಿಕಲ್ ಅಂತ ಬಂದಾಗ ಜಾಸ್ತಿ ಕ್ವಶನ್ ರೇಸ್ ಆಗ್ತವೆ. ಅದನ್ನ ಕೇಳ್ಬೋದಾಗಿತ್ತು ಸರ್. ಈ ಕನ್ನಡ
ಕನ್ನಡದಲ್ಲೇ ಮಾಡ್ತಾರ ಸರ್ ನಾವು.
ಟೋಟಲ್ ಕನ್ನಡದಲ್ಲಿ ನಾವೇನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಂದು ಕನ್ನಡದಲ್ಲಿ ನಾವು ಪಾಸ್ ಆಗುವ, ಕನ್ನಡದಲ್ಲಿ ಇಂಟರ್ವ್ಯೂ ಮಾಡ್ಕೊಂಡು ಎಷ್ಟು ಪರ್ಸೆಂಟ್ ಸರ್? ಟೋಟಲ್ 9ರಿಂದ 10% ಮಾತ್ರ ನಮಗೆ ಸರ್ಕಾರಿ ಉದ್ಯೋಗಗಳಿರುತ್ತೆ. ಇನ್ನು ಉಳಿದವರು
ಕನ್ನಡ ಕಲಿಕೆ ಉದ್ಯೋಗಕ್ಕೆ ಪೂರಕ ಅಥವಾ ಮಾರಕ?
ಮಾರಕ ಸರ್.
ಇಲ್ಲಿ ಕೇವಲ ಸರ್ಕಾರಿ ಇಲಾಖೆಯ ಉದ್ಯೋಗಗಳಂತಾನೆ ಭಾವಿಸ್ಬೇಡ್ರಿ.
ಅದು ಬಿಟ್ಟರೆ ಉಳಿದಿದ್ದಕ್ಕೆಲ್ಲದಕ್ಕೂ ನಮಗೆ ಬೇರೆ
ಯಾವುದೇ ಭಾಷೆಯಾಗಲಿ, ಯಾವುದೇ ಭಾಷೆಯಾಗಲಿ ಆಯಾ ಪ್ರಾದೇಶಿಕ ಸ್ಥಳದ ಆಧಾರದ ಮೇಲೆ ಭಾಷೆಯ ತಕ್ಕಂತೆ ಉದ್ಯೋಗ ಕೂಡ ಪೂರಕವಾಗಿರುತ್ತೆ.
ಈಗ ನೀವು ಹೇಳ್ತಾ ಇವಾಗ ಗ್ರಾಮೀಣ ಗ್ರಾಮೀಣ ಮಟ್ಟದಿಂದ MNC ಕಂಪನಿಗಳು ತಗೊಂಡು ಹೋಗ್ತೀವಿ, ಅದನ್ನ ಎಕ್ಸ್ಪ್ಲೇನ್.
ಈಗ ಫಾರ್ ಎಕ್ಸಾಂಪಲ್ ಸರ್. ಫಾರ್ ಎಕ್ಸಾಂಪಲ್, ನಮ್ಮ ನಮ್ಮ ಪ್ರಾದೇಶಿಕ ತಕ್ಕಂತೆ ಭಾಷೆ ಎಲ್ಲಿ ಪ್ರಾದೇಶಿಕತೆ ಪ್ರಭಾವ ಇರುತ್ತೋ ಅಲ್ಲಿ ಆ ಭಾಷೆ ಉದ್ಯೋಗಕ್ಕೆ ಪೂರಕವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ತೀವಿ ಅಂದ್ರೆ ತೆಲುಗು, ತಮಿಳು ಅಥವಾ ಮಲಯಾಳಂ ಅಥವಾ ಬಂಗಾಳಿ ಇಲ್ಲಿ ಬಂದ್ರೆ ಅವ್ನು ಕನ್ನಡ ಕಲಿಬೇಕಾಗಿರುತ್ತೆ. ಕನ್ನಡ ಕಲಿತ್ರೆ ಮಾತ್ರ ಉದ್ಯೋಗ ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆಯಾ ಪ್ರಾದೇಶಿಕ ತಕ್ಕಂತೆ ಭಾಷೆಯು ಕೂಡ ಪೂರಕವಾಗಿರುತ್ತೆ ಮತ್ತು ಭಾಷೆಗೆ ತಕ್ಕಂತೆ ಉದ್ಯೋಗ ಕೂಡ ಪೂರಕವಾಗಿರುತ್ತೆ. ಅದು ಆಯಾ ಪ್ರಾದೇಶಿಕತೆಯ ಹಂತಕ್ಕೆ ಸೀಮಿತವಾಗಿರುತ್ತೆ. ಅದನ್ನ ಬಿಟ್ಟು ನಾವು ಔಟ್ ಆಫ್ ಹೋಗೋದಂದ್ರೆ
ಚೌಕಟ್ಟಿರ್ತದೆ.
ಸೀಮಿತ ಆಗ್ತದೆ, ಸೀಮಿತ ವಿಶಾಲವಾಗಿ ಆಗಲ್ಲ, ಬ್ರಾಡ್ ಮೈಂಡ್ ಆಗೋದಿಲ್ಲ ಅಂತ ಅವ್ರ ಭಾವನೆ.
ಅಷ್ಟೇ ಸರ್.
ಇದು ಎಲ್ಲ ವಿಷಯಗಳಿಗೂ ಉದ್ಯೋಗಕ್ಕೂ ಪೂರಕವಾಗಿರುತ್ತೆ ಕನ್ನಡ ಪ್ರಾದೇಶಿಕ ಹಂತದಲ್ಲಿ.
ನೆಕ್ಸ್ಟ್, ಕನ್ನಡ ಅನ್ನದ ಭಾಷೆ.
ಕನ್ನಡ ಸ್ಪಷ್ಟವಾಗಿ ಬರೆಯೋದು ಓದೋದು ಕಲ್ತಂದ್ರೆ ನಾವು ಅನ್ನದ ಮಾರ್ಗವನ್ನು ಕಂಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ನಾವು ಪಾಪ್ಕಾರ್ನ್ ಮಾಡ್ತೀನಿ, ಗೋಬಿ ಮಾಡ್ತೀನಿ, ಮಾತಿನ ಕೌಶಲ್ಯದ ಮೇಲೆ ನಿರ್ಧಾರ ಆಗ್ತಾ ಹೋಗುತ್ತೆ. ಅದರದ ಆಧಾರದ ಮೇಲೆ ನನ್ನ ಭಾಷೆ ಸ್ವಂತ ನನ್ನ ತಾಯಿ ಭಾಷೆನ ಹಿಡಿತವನ್ನು ಇಟ್ಕೊಂಡ್ರೆ ನಾವು ಕರ್ನಾಟಕದೊಳಗೆ ಎಲ್ಲಿ ಬೇಕಾದ್ರೂ ಜೀವನವನ್ನು ಮಾಡಲಿಕ್ಕೆ ಸಿದ್ಧರಿರ್ತೀನಿ ಅನ್ನುವಂತಹ ಮಾಹಿತಿಯನ್ನು ಅದನ್ನು ಬಿಲ್ಡ್ ಮಾಡ್ಕೊಂಡು ಹೋಗ್ಬೋದು.
ಅಲ್ಲ, ಇನ್ನೊಂದ್ ಕಡೆ ಕನ್ನಡ ಬಂದ್ರೆ ಅಂತಂದ್ರೆ ಜೀವನ ಮಾಡಕ್ಕಾಗಲ್ಲ ಅನ್ನೋದು ಒಂದ್ ಕಡೆ.
ಎಕ್ಸಾಂಪಲ್ ಕೊಡ್ಬೋದು ಸರ್.
ಕನ್ನಡ ಒಂದೇ ಕಲ್ತ್ರೆ ಜೀವನ ಮಾಡೋಕ್ಕಾಗಲ್ಲ ಸರ್, ಬೇರೆ
ಕನ್ನಡ ಯಾರು ಬಂದ್ರು ಸರ್? ಇನ್ಫೋಸಿಸ್ ಅಂತಕ್ಕಂಥ ಕನ್ನಡ ಕಂಪ್ನಿ
ಅಲ್ಲ, ನಾವು ಬೇಸಿಕ್ ಅಂತಲೂ ಸಣ್ಣ ಸಣ್ಣ ವ್ಯಾಪಾರಿಗಳಿಂದ ಕೂಡ ಯಾರನ್ನ ರಗ್ಗು ಮಾರೋರು, ಹಗ್ಗ ಮಾರೋರು ಯಾರೋ ಬರ್ತಾರೆ, ಮಾತಾಡ್ತಾರೆ. ಅವಾಗ ನಾವು ಅದಕ್ಕೆ ಪೂರಕವಾಗಿ ಮಾತಾಡೋಕ್ಕಾಗಲ್ಲ. ಕನ್ನಡನ ಬಿಟ್ಟು ಬೇರೆ ಭಾಷೆಯನ್ನು ನಾವು ಅವ್ರ ಥರನೇ
ಪೂರಕ
ನೀವು
ಮಾತಾಡ್ಬೇಕಾಗುತ್ತೆ.
ವಿರೋಧವಾಗಿ ಕೇಳ್ಬೋದಲ್ಲ.
ಒಂದು ಮೈಂಡಲ್ಲಿ ಇಟ್ಕೊಳ್ರಿ, ಪರವಾಗಿ ಮಾತಾಡ್ತಿದೀನಿ ಅಂತಂದ್ರೆ.
ಇವಾಗ ಐತಿಹಾಸಿಕ ಪ್ಲೇಸ್ ಇದೆ ಹಂಪಿ ಅಂತ ಬಂದ ತಕ್ಷಣ ಹಂಪಿ.
ಅವ್ರಿಗೆ ಸರಿಯಾಗಿ ಕಾಂಪೀಟ್ ಮಾಡ್ಬೇಕು. ಇವಾಗ ನಾವು ಒಂದು ಸ್ಟೇಟ್ ಮಾತ್ರ ಲೆಕ್ಕ ಇಟ್ಕೊಂಡು ಇವಾಗ ಕನ್ನಡ ನಮ್ಮ ಒಂದು ಸ್ಟೇಟು, ಅದು ಬಿಟ್ಟರೆ ಅಕ್ಕಪಕ್ಕ ಸ್ಟೇಟಲ್ಲಿ ಮೋರ್ ದೆನ್ ಹೋದಾಗ ಹೋಲ್ ಇಂಡಿಯಾಕ್ಕೆ ನಾವು ಕಾಂಪೀಟ್ ಕೊಡಬೇಕಾಗುತ್ತೆ. ಮತ್ತು ಅದರ್ ಕಂಟ್ರೀಸ್ಗೆ ಹೋದಾಗ ಸಹ ಏನು ಮಾಡಬೇಕಾಗುತ್ತೆ, ನಾವು ಇಂಗ್ಲೀಷ್ ಮತ್ತು ಹಿಂದಿ ಈ ರೀತಿಯಾಗಿರ್ತಕ್ಕಂತಹ ಒಂದು ನ್ಯಾಷನಲ್ ಲ್ಯಾಂಗ್ವೇಜಸ್ಸಲ್ಲೇ ನಾವು ಮಾತಾಡಬೇಕಾಗುತ್ತೆ ಮತ್ತು ಅಲ್ಲಿ ವ್ಯವಹರಿಸ್ಬೇಕಾಗುತ್ತೆ. ಅದು ಬೇಕು ಅಂದರೆ ನಮಗೆ ಮೇನ್ ಬೇಸ್ ಆಗಿ ನಮಗೆ ಇಂಗ್ಲೀಷ್ ಎಜುಕೇಷನ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಕನ್ನಡದಲ್ಲಿ ಕಲಿಯೋದ್ರಿಂದ ನಾವು ಏನಿದ್ರು ನಮ್ಮ ಸ್ಟೇಟ್ ಒಳಗಡೆ ಮಾತ್ರ ಕಂಪ್ಲೀಟ್ ಮಾಡ್ಬೋದು ಹೊರತು ಹೊರಗಡೆ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿಯೋದ್ರಿಂದ ನಾವು ನ್ಯಾಷನಲ್ ಲೆವೆಲಲ್ಲಿ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕಾಂಪೀಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಮತ್ತು ನಾವು ಎಂಪ್ಲಾಯ್ಮೆಂಟ್ ಮಾಡೋದಕ್ಕೂ ಸಹ ಈಸಿ ಆಗುತ್ತೆ.
ನನ್ನ ಹೆಸರು ಶೌಕತ್ ಅಲಿ. ನಾನು ಫೈನಲ್ ಇಯರ್ BCom HCBM ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಮಾತೃಭಾಷೆ ಕನ್ನಡದ ಬಗ್ಗೆ ಇನ್ನು ಅದರ ಪರ ಅಥವಾ ಮಾರಕನೋ ಅಂತೇಳಿ ಸರ್ ಟಾಪಿಕ್ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಪೂರಕ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಉದ್ಯೋಗ ಅಂತಂದರೆ ಏನು? ಉದ್ಯೋಗ ಅನ್ನೋದು ಅಂದರೆ ಏನು? ಕೇವಲ ಕಂಪ್ನಿಯಲ್ಲಿ ಕೆಲಸ ಮಾಡೋದು ಅಂತಲ್ಲ. ಈಗ ಉದ್ಯೋಗ ಸ್ವಂತವಾಗಿ ಮಾಡುವಂಥ ಕೆಲಸಗಳಿಗೆ ಉದ್ಯೋಗಕ್ಕೆ ಕನ್ನಡ ಅವಶ್ಯಕತೆ ಐತೆ. ಈಗ ಯಾವುದಾದ್ರೂ ನಾವು ಪ್ರಾಡಕ್ಟ್ನ ಸೇಲ್ ಮಾಡ್ಕೊಂಬರ್ಬೇಕಂತ ಸಿಟಿ ಒಳಗೆ ಹೋದರೆ ಅಥವಾ ಹಳ್ಳಿಗಳಿಗೆ ಹೋದರೆ ಅಲ್ಲಿ ಹೋಗಿ ಅವ್ರ ಹತ್ರ ಇಂಗ್ಲೀಷಲ್ಲಿ ಮಾತಾಡಿದರೆ ಅವ್ರು ಕನ್ನಡದಲ್ಲಿ ಮಾತಾಡಬೇಕು. ಆವಾಗ ನಮಗೆ ಕನ್ನಡದ ನಾಲೆಡ್ಜ್ ಬಹಳ ಮುಖ್ಯ ಆಗಿರುತ್ತೆ. ಆದ ಕಾರಣ ಕನ್ನಡ ಕಲಿಯೋದು ಬಹಳ ಮುಖ್ಯ ಮುಖ್ಯ ಆಗಿರುತ್ತೆ. ಆದರೆ ಮತ್ತೆ ಈಗ ಕೆಲವೊಂದಲ್ಲ ಹಲವಾರು ಗೌರ್ಮೆಂಟ್ ಜಾಬ್ಗಳು ಕೂಡ ಇವತ್ತಿನ ದಿನಗಳಲ್ಲಿ ಕನ್ನಡದಲ್ಲಿ ಕೂಡ ಬರೆಯೋಂಥ ಅವಕಾಶನೂ ಕೂಡ ಕೊಟ್ಟಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆದ ಕಾರಣ ನಾವು ಇಂಗ್ಲೀಷಲ್ಲಿ ಯಾಕೆ ಓದೋದು, ನಮಗೆ ಯಾವುದು ಕಂಫರ್ಟಬಲ್ ಲ್ಯಾಂಗ್ವೇಜ್ ಇದೆಯೋ ಆ ಲ್ಯಾಂಗ್ವೇಜಲ್ಲಿ ನಾವು ಓದೋದ್ರಿಂದಾಗಲಿ ನಾವು ಅದರಿಂದ ನಾವು ಕೆಲಸನ ತಗೋಬೋದು. ಈಗ ನಮ್ಮ ಭಾರತಕ್ಕೇ ನಮ್ಮ ಕರ್ನಾಟಕದಿಂದ ಪ್ರಥಮವಾಗಿ ಕನ್ನಡದಲ್ಲಿ ಅಧ್ಯಯನ ಮಾಡಿ IAS pass ಮಾಡಿದವರು ಕೂಡ ಇದ್ದಾರೆ. ಆದ್ದರಿಂದ ನಾವು ಏನು ಉದ್ಯೋಗ ಮಾಡೋದಾಗಿರ್ಬೋದು, ಏನು ಸಣ್ಣ ಪುಟ್ಟ ಕೆಲಸನೇ ಆಗಲಿ ಏನೇ ಆಗಲಿ, ನಾವು ಫಸ್ಟು ನಮ್ಮ ಕಂಫರ್ಟಬಲ್ ಝೋನಲ್ಲಿ ಇರಬೇಕು. ಅಂದರೆ ನಾವೆಲ್ಲಿ ಉದ್ಯೋಗನ ಸ್ಟಾರ್ಟ್ ಮಾಡ್ತೀವಿ, ನಾವು ನಮ್ಮ ಉದ್ಯೋಗ ಎಲ್ಲಿ ಹರಡ್ತತೆ ಅಲ್ಲಿನ ಜನರ ಭಾಷೆ ಸಂಸ್ಕೃತಿನ ನಾವು ಫಸ್ಟು ತಿಳ್ಕೊಂಡಿರ್ಬೇಕು. ಈಗ ಸುಮ್ಮನೆ ಹೋಗಿ ಅವ್ರ ಮುಂದೆ ಈಗ ನಾವು ಯಾವ್ದಾರ ಅದೇ ಫಸ್ಟಿಗೆ ಹೇಳಿದ್ನಲ್ಲ, ಪ್ರಾಡಕ್ಟ್ನ ಸೇಲ್ ಮಾಡಬೇಕಾದ್ರೆ ಅವ್ರ ಹತ್ರ ಹೋಗಿ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗಲ್ಲ, ಕನ್ನಡದಲ್ಲೇ ಮಾತಾಡಬೇಕಾಗುತ್ತೆ. ಮತ್ತು ಪ್ರಾದೇಶಿಕ ಭಾಷೆ ಅಂತ ಬಂದರೆ ಕನ್ನಡ ಇಲ್ಲಿ ಭಾರತ ದೇಶದಲ್ಲಿ ಭಾಷೆಗಳ ವಿಚಾರಕ್ಕೆ ಬಂದರೆ ಕೆಲವೊಂದು ಭಾಷೆಗಳಿಗೆ
ಶಾಸ್ತ್ರೀಯ ಸ್ಥಾನ.
ಶಾಸ್ತ್ರೀಯ ಸ್ಥಾನಮಾನವನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಈಗ ತಮಿಳ್ನಾಡಿಗೆ ಹೋದರೆ ನಾವು ಅಲ್ಲಿ ಎಲ್ಲಿ ಇಂಗ್ಲೀಷ್ನ ಬಳಸೋದಿಲ್ಲ, ಬ್ಯಾಂಕ್ಗಳಲ್ಲಿ ಕೂಡ ಕನ್ನಡನೇ ಬಳಸ್ತಾರೆ. ಆ ರೀತಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಜಾರಿಗೆ ಆ ರೀತಿ ಕೂಡ ನಿಯಮಗಳು ಜಾರಿಗೆ ಬರ್ಬೇಕು. ಆವಾಗ ನಮ್ಮ ಕನ್ನಡಕ್ಕೆ ಹೆಚ್ಚಿನ ಸ್ಥಾನಮಾನ ಸಿಕ್ಕತ್ತೆ. ಆವಾಗ ಬ್ಯಾಂಕ್ಗಳಾಗಲಿ, ಈಗ ಸರ್ಕಾರಿ ಕಚೇರಿಗಳಲ್ಲಾಗಲಿ, ಖಾಸಗಿ ಕಚೇರಿಗಳಲ್ಲಾಗಲಿ ಕನ್ನಡಕ್ಕೆ ಅದರದ್ದೇ ಆದ ಸ್ಥಾನಮಾನ ಸಿಕ್ಕರೆ ನಾವೀಗ ಇಂಗ್ಲೀಷ್ ಕಲಿಯೋ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಬೇರೆ ದೇಶಕ್ಕೆ ಹೋಗಿ ದುಡಿಬೇಕನ್ನೋ, ಬೇರೆ ರಾಜ್ಯಕ್ಕೆ ಹೋಗಿ ದುಡಿಬೇಕನ್ನೋ ಅವಶ್ಯಕತೆಯೇ ಇರೋದಿಲ್ಲ. ನಮ್ಮ ರಾಜ್ಯಕ್ಕೇ ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ರಾಜ್ಯದಿಂದ ಕೆಲಸ ಹುಡ್ಕೊಂಡು ಬರ್ತಾರೆ. ನಾವ್ಯಾಕೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ.
ನಮ್ಮಲ್ಲಿದ್ದೇ ನಾವು ಸಾಧಿಸ್ಬೋದು. ಅದಕ್ಕೆ ಬೇರೆ ಭಾಷೆಗಳು ಕಲೀಲೇಬೇಕು ಅಂತ ಏನಿಲ್ಲ. ಕನ್ನಡದಲ್ಲೇ ಪ್ರತಿಯೊಂದು ನಾವು ಏನು ಅಂದ್ಕೊಂಡಿರ್ತೀವೋ ಅದನ್ನು ಸಾಧಿಸ್ಬೋದು ಅಂತ ಇವ್ರು ಹೇಳ್ತಿದ್ದಾರೆ. ಸೊ ಇದು
ಅವರು ಹೇಳಿದ್ರು, ಕನ್ನಡದಲ್ಲಿ ಕಲಿತ್ರೆ ನಾವು ಕನ್ನಡ ಕಲೀಲ್ದಂಗೆ, ಕನ್ನಡ ಕಲಿತ್ರೆ ಅಷ್ಟೇ ನಾವು ಇಲ್ಲಿ ವರ್ಕ್ ಮಾಡ್ಬೋದು, ಬೇರೆ ಕಡೆ ಕಲಿಯೋ ಅವಶ್ಯಕತೆ ಇಲ್ಲ. ನಾನು ಕನ್ನಡ ವಿರೋಧಿ ಅಲ್ಲ, ಆದರೆ ಕನ್ನಡ ಈಗಿನ ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೆಂಗಿದೆ ಅಂದರೆ, ಕನ್ನಡನ ಕಲ್ತಿದ್ದಾರೆ ಅಂದ್ರೆ ಅವರು ಅವರಿಗೆ ಒಂದು ಲೆವೆಲಿಗೆ ಅಷ್ಟೇ ಅವರಿಗೆ ಆದ್ಯತೆ ಇರುತ್ತೆ. ಆದರೆ ಬೇರೆ ಈಗ ಏನು ಕೇಳಿದ್ರೆ ಸ್ಕಿಲ್ಸು, ಸ್ಪೋರ್ಟ್ಸು ಮತ್ತು ಬೇರೆ ಲ್ಯಾಂಗ್ವೇಜಸ್ಸು, ಈಗ ಬೇರೆ ಕಡೆಗೆ ಯಾವ್ದಾನ ಕಂಪ್ನೀಲಿ ಜಾಬ್ ಮಾಡ್ತಿದ್ದೀಯ ಅಂದರೆ, ಎಲ್ಲಾನ ವರ್ಕ್ ಮಾಡ್ತಿದ್ದೀಯ ಅಂದ್ರೆ ಫಸ್ಟ್ ಕೇಳೋದು ಅವ್ರು ನೀನು ಕನ್ನಡ ಭಾಷೆನ ಏನೂ ಕೇಳೋದೇ ಇಲ್ಲ. ಅವ್ರು ಕೇಳೋದು ನಿನಗೆ ಬರೋ ಸ್ಕಿಲ್ಸು ಮತ್ತು ನೀನು ಬೇರೆ ಲ್ಯಾಂಗ್ವೇಜು. ಅವ್ರಿಗೆ ಕನ್ನಡದಲ್ಲಿ ನೀನು ಏನು ಹೇಳಿದ್ರು ಅರ್ಥನೂ ಆಗಲ್ಲ. ಮತ್ತು ನಾವು ಈಗ ಒಬ್ರು ಯಾರೋ ಕನ್ನಡದಲ್ಲಿ IPS ಆಗಿದ್ದಾರೆ, ಅವ್ರನ್ನ ಬಿಟ್ಟರೆ ಮತ್ತೆ ಕನ್ನಡದಲ್ಲಿ ಬರೆದು ಪಾಸಾಗಿರೋರು ಯಾರೂ ಇಲ್ಲ. ಈಗ IAS IPS ಆಗ್ತಿರೋ ಪ್ರತಿಯೊಬ್ಬ ಅಧಿಕಾರಿನೂ ಬೇರೆ ಪ್ರತಿಯೊಂದು ಭಾಷೆನ ಕಲ್ತಿರೋಂಥ ವ್ಯಕ್ತಿ. ಈಗ ಮತ್ತೆ ಶಿಕ್ಷಣದಲ್ಲಿ ಅಳವಡಿಸ್ಬೇಕಂತಂದ್ರೆ ಈಗ ಗ್ರಾಮೀಣ ಶಿಕ್ಷಣದಲ್ಲಿ ಇರುವಂಥ ಈಗ ಸರ್ಕಾರ ಏನಂತಿದೆ ಅಂದರೆ, ಗ್ರಾಮೀಣ ಶಿಕ್ಷಣದಲ್ಲಿನೂ ಇಂಗ್ಲೀಷ್ ಮಾಧ್ಯಮನ ತರ್ಬೇಕು. ನಾವು ಪ್ರೈಮರಿ ಸ್ಕೂಲ್ಗಳಲ್ಲೂ ಇಂಗ್ಲೀಷ್ ಮಾಧ್ಯಮನ ತಂದು ಇಂಗ್ಲೀಷ್ನ ಬೆಳೆಸ್ಬೇಕು ಅಂತಂದೇ ಇರೋದು. ಕನ್ನಡನ ಅವರು ಕನ್ನಡನ ಮೂಲ ಕನ್ನಡ ಒಂದೇ ಕಲ್ತ್ರೆ ನಾವು ಗ್ರಾಮೀಣ ಭಾಗಕ್ಕಷ್ಟೇ ಆಗೋದು. ಗ್ರಾಮೀಣ ಭಾಗದಲ್ಲಿರೋ ಉದ್ಯೋಗ ಅವಕಾಶಗಳನ್ನ ಎಲ್ಲರೂ ನಂಬಲ್ಲ, ಅದು ಆ ಗ್ರಾಮೀಣಕ್ಕೋಸ್ಕರನೇ ಅದನ್ನ ಯಾರು ಬಳಸೋದಿಲ್ಲ. ಬೇರೆ ಕಡೆ ಈಗ ಯಾರು ಗ್ರಾಮೀಣದಲ್ಲಿ ಕಲಿಸ್ತಿದಾರೆ ಅಂದ್ರೂ ಅವರಾಗ್ಲಿ, ಈಗ ರೈತರು ಹೇಳ್ತಿದಾರೆ ಅಂದ್ರೆ ರೈತರು ರೈತರಿಗೆ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈಗ ಬೇರೆ ಅವ್ನು ಯಾವ್ದಾನ ಜಾಬ್ನಲ್ಲಿ ಇದಾನೋ, ಅವ್ರು ಬೇರೆ ಏನು ಮಾಡಿದಾರೆ ಅನ್ನೋ ಲಿಮಿಟ್ಸ್ ಮೇಲೆ ಅವರು ಈಗ ಗ್ರಾಮೀಣ ಭಾಗದವ್ರ ನೋಡ್ತಾ ಇದ್ದಾರೆ.
ಬೇರೆ ಹೊರಗಡೆ ಹೋಗಿ ನಮ್ಮ ಒಂದು ವ್ಯಾಪಕವಾಗಿ ನಾವು ಹೊರಗಡೆ ಹೋಗೋಕ್ಕಾಗಲ್ಲ, ನಮ್ಮ ಅಭಿವೃದ್ಧಿಗೆ ಸಾಧ್ಯ ಆಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೀವು ಈ ಒಂದು ವಿಷಯದಲ್ಲಿ ಮತ್ತೆ ಪರವಾಗಿ ಏನು ಮಾತಾಡ್ತೀರಿ?
ನನ್ನ ಹೆಸರು ಕವನ ಅಂತ. First year BA. ಈಗ ಜಾಬು ಎಲ್ಲ ನಾ ಈಗ ಕನ್ನಡಿಗರೇ ಜಾಬ್ ಅವ್ರು ಕನ್ನಡಿಗರೇ ಆಗಿದ್ದು ಆ ಥರ ಅಂತಿದ್ದಾರೆ. ಅವರಿಂದನೇ ಈ ಪ್ರಾಬ್ಲಮ್ ಆಗಿರೋದು. ಇಂಗ್ಲೀಷಲ್ಲಿ ಬೇಕು, ಇಂಗ್ಲೀಷಲ್ಲಿ ವರ್ಕ್ ಮಾಡಬೇಕು ಅಂತಂದು ರೂಲ್ಸ್ ಇರೋ ಅವರೇ ರೂಲ್ಸ್ ಮಾಡ್ಕೊತಿದ್ದಾರೆ ಇವಾಗಿನ ಜನ್ರೇಷನಾಗೆ. ಇಂಗ್ಲೀಷ್ ಅನ್ನೋದು ಮುಂಚೆ ಭಾಷೆ, ಅದು ಒಂದು ಭಾಷೆ ಆಗಿತ್ತು. ಅದನ್ನು ಈಗ ಫ್ಯಾಷನ್ನಾಗಿ ಮಾಡ್ಕೊಂಡು ಇದು ಇಂಗ್ಲೀಷು ಅದು ಮಾತಾಡೋ ಶೈಲಿ ಬಿಟ್ಟು ಕನ್ನಡನೇ ಮರೆತು ಇಂಗ್ಲೀಷ್ನೇ ಜಾಸ್ತಿ ಮಾತಾಡ್ತಿದ್ದಾರೆ. ಅದು ಕನ್ನಡಿಗರೇ ಜಾಸ್ತಿ ಅದ್ರ ಬಗ್ಗೆ ಕನ್ನಡಿಗರಾಗಿ ಕನ್ನಡ ಭಾಷೆನ ಉಳಿಸ್ಬೇಕು, ಕನ್ನಡದ ಬಗ್ಗೆ ಪರವಾಗಿ ನಿಲ್ಲಬೇಕು.
Year BA, HCBM college. ಅವ್ರು ಹೇಳಿದರು ಕನ್ನಡ ಪರವಾಗಿ ನಿಲ್ಬೇಕಂತ ಹೇಳಿದರು. ನಾವು ಭಾರತೀಯರು ಬಂದಿರೋದೇ ಬ್ರಿಟಿಷರ ಕಾಲಡಿಯಲ್ಲಿ ಇದ್ವಿ. ಬ್ರಿಟಿಷರು 200 ವರ್ಷಗಳ ಕಾಲ ನಮ್ಮನ್ನು ಆಳಿ ಹೋಗಿದ್ದಾರೆ. ಅದರಿಂದ ಕನ್ನಡ ಪರವಾಗಿ ಅಂದರೆ ನಾನು ಕನ್ನಡತಿ ಆಗಿರೋದ್ರಿಂದ ಕನ್ನಡತಿ. ಇಂಗ್ಲೀಷ್ ಬೇಕು. ಏನಕ್ಕೆ ಅಂದರೆ ನಮ್ದು ಇವಾಗ ಪರ್ಪಸ್ ಏನಿದೆ ಅಂದರೆ ಫಸ್ಟು LKG UKGಯಿಂದ ಕೂಡ ಇಂಗ್ಲೀಷ್ ಮೀಡಿಯಮ್ ಅಂತ ಅಂದರೆ ನಮಗೆ ಸಿಕ್ಸ್ತಿಂದ ಇಂಗ್ಲೀಷ್, ಫಸ್ಟಿಂದನೂ ಇಂಗ್ಲೀಷ್ ಇದೆ. LKG UKGಯಿಂದ ಕೂಡ ಈಗಲೂ ಕೂಡ ಇಂಗ್ಲೀಷ್ನೇ ಮಾಡ್ತಾ ಪಾಠಗಳನ್ನ ಮಾಡ್ತಾ ಬಂದಿದ್ದಾರೆ. ಈ ಕಡೆ ಕನ್ನಡನೂ ಬೇಕು.
ನನ್ನ ಹೆಸರು ರವಿಶಂಕರ್. ನಾನು ಫೈನಲ್ ಇಯರ್ BCom 2 year ದೊರೆಯ ಕಾಲೇಜಲ್ಲಿ ಓದ್ತಾ ಇರೋದು. ನಾನು ಬಂದಿರೋದು ಬೆಂಗಳೂರಿಂದ. ಇವಾಗ ನಾವು ಕನ್ನಡ ಕಲಿಯೋದ್ರಿಂದ ನಮಗೆ ರಿಸರ್ವೇಷನ್ ಸಿಗುತ್ತೆ ಅದು ಅಂದರೆ, ಇವಾಗ ನಾವು ಟೋಟಲ್ ಇವಾಗ ನಾವು ಒಂದು ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ಗೆ ಹೋಗಬೇಕು, ನಾವು ಒಂದು ಗೌರ್ಮೆಂಟ್ ಹುದ್ದೆನ ಪಡಿಬೇಕು ಅಂದರೆ ನಾವು ಟೋಟಲ್ ನಾವು ಜನಸಂಖ್ಯೆ ತಗೊಂಡ್ರೆ ಏನಿಲ್ಲ ಅಂದ್ರೆ 9-10% ಮಾತ್ರ ನಾವು ಗೌರ್ಮೆಂಟ್ ಹುದ್ದೆಗೆ ಜಾಯಿನ್ ಆಗೋಕ್ಕಾಗೋದು. ಅದು ಬಿಟ್ಟು ಉಳಿದವರೆಲ್ಲ ಏನು ಮಾಡಬೇಕಾಗುತ್ತೆ, ನಾವು ಖಾಸಗಿ ವಲಯದಲ್ಲಿ ನಾವು ಕಂಪೀಟ್ ಮಾಡಬೇಕಾಗುತ್ತೆ. ಇವಾಗ ಖಾಸಗಿ ವಲಯದಲ್ಲಿ ಎಲ್ಲಿ ನಾವು ಕಂಪೀಟ್ ಮಾಡಬೇಕು ಅಂದ್ರೂ ವ್ಯಾಪಕವಾಗಿ ಹರಡಿರ್ತಕ್ಕಂಥ ಭಾಷೆ ಇಂಗ್ಲೀಷ್ ಮತ್ತು ಹಿಂದಿ ನಮಗೆ ಮೇನ್ ಪರ್ಪಸ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಗೆ ಏನಾಗುತ್ತೆ, ಇಂಗ್ಲೀಷ್ ಮೇನ್ ಬೇಸ್ ಆಗಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಬೇಸಿಕ್ಕಿಂದನೇ ನಾವು ಬರೀ ಕನ್ನಡನೇ ಕಲ್ತ್ಕೊಂತ ಬಂದಾಗ ನಾವು ನೆಕ್ಸ್ಟ್ ಮುಂದೆ ಹೋದಾಗ ನಮಗೆ ಇಂಗ್ಲೀಷಲ್ಲಿ ಅಲ್ಲಿ ಕನ್ವರ್ಸೇಷನ್ ಮಾಡಬೇಕು ಅಥವಾ ಪ್ಯೂರಾಗಿ ನಾವು ಎಲ್ಲದನ್ನೂ ಇಂಗ್ಲೀಷಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಅಲ್ಲಿ ನಾವು ಅವ್ರಿಗೆ ಸರಿಯಾಗಿ ಕಾಂಪೀಟ್ ಮಾಡ್ಬೇಕು. ಇವಾಗ ನಾವು ಒಂದು ಸ್ಟೇಟ್ ಮಾತ್ರ ಲೆಕ್ಕ ಇಟ್ಕೊಂಡು ಇವಾಗ ಕನ್ನಡ ನಮ್ಮ ಒಂದು ಸ್ಟೇಟು, ಅದು ಬಿಟ್ಟರೆ ಅಕ್ಕಪಕ್ಕ ಸ್ಟೇಟಲ್ಲಿ ಮೋರ್ ದೆನ್ 5 crores Kannada ಮಾತಾಡೋರು ಮಾತ್ರ ಇರೋದು ನಾವು. ಅದು ಬಿಟ್ಟರೆ ನಾವು ನ್ಯಾಷನಲ್ ಲೆವೆಲ್ಲಿಗೆ ಹೋದಾಗ ಹೋಲ್ ಇಂಡಿಯಾಕ್ಕೆ ನಾವು ಕಾಂಪೀಟ್ ಕೊಡಬೇಕಾಗುತ್ತೆ. ಮತ್ತು ಅದರ್ ಕಂಟ್ರೀಸ್ಗೆ ಹೋದಾಗ ಸಹ ಏನು ಮಾಡಬೇಕಾಗುತ್ತೆ, ನಾವು ಇಂಗ್ಲೀಷ್ ಮತ್ತು ಹಿಂದಿ ಈ ರೀತಿಯಾಗಿರ್ತಕ್ಕಂತಹ ಒಂದು ನ್ಯಾಷನಲ್ ಲ್ಯಾಂಗ್ವೇಜಸಲ್ಲೇ ನಾವು ಮಾತಾಡಬೇಕಾಗುತ್ತೆ ಮತ್ತು ಅಲ್ಲಿ ವ್ಯವಹರಿಸಬೇಕಾಗುತ್ತೆ. ಅದು ಬೇಕು ಅಂದರೆ ನಮಗೆ ಮೇನ್ ಬೇಸ್ ಆಗಿ ನಮಗೆ ಇಂಗ್ಲೀಷ್ ಎಜುಕೇಷನ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಕನ್ನಡದಲ್ಲಿ ಕಲಿಯೋದ್ರಿಂದ ನಾವು ಏನಿದ್ರು ನಮ್ಮ ಸ್ಟೇಟ್ ಒಳಗಡೆ ಮಾತ್ರ ಕಂಪೀಟ್ ಮಾಡ್ಬೋದು ಹೊರತು ಹೊರಗಡೆ ಕಂಪೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿಯೋದ್ರಿಂದ ನಾವು ನ್ಯಾಷನಲ್ ಲೆವೆಲಲ್ಲಿ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕಾಂಪೀಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಮತ್ತು ನಾವು ಎಂಪ್ಲಾಯ್ಮೆಂಟ್ ಮಾಡೋದಕ್ಕೂ ಸಹ ಈಸಿ ಆಗುತ್ತೆ.
ಏನಕ್ಕೆ ಅಂದರೆ ನಮ್ದು ಇವಾಗ ಪರ್ಪಸ್ ಏನಿದೆ ಅಂದರೆ, ಫಸ್ಟು LKG UKGಯಿಂದ ಕೂಡ ಇಂಗ್ಲೀಷ್ ಮೀಡಿಯಮ್ ಅಂತ ಅಂದರೆ ನಮಗೆ ಸಿಕ್ಸ್ತಿಂದ ಇಂಗ್ಲೀಷ್, ಫಸ್ಟಿಂದನೂ ಇಂಗ್ಲೀಷ್ ಇದೆ. LKG UKGಯಿಂದ ಕೂಡ ಈಗಲೂ ಕೂಡ ಇಂಗ್ಲೀಷ್ನೇ ಮಾಡ್ತಾ ಪಾಠಗಳನ್ನ ಮಾಡ್ತಾ ಬಂದಿದ್ದಾರೆ. ಈ ಕಡೆ ಕನ್ನಡನೂ ಬೇಕು, ಈ ಕಡೆ ಇಂಗ್ಲೀಷನ್ನು ಬೇಕು. ಜಾಸ್ತಿ ಅಂದರೆ ಇವಾಗ ಈಗಿನ ಕಾಲದಲ್ಲಿ ಬೇಕಿರೋದಂದರೆ ಇಂಗ್ಲೀಷ್. ಯಾಕಂದರೆ ಕಂಪ್ನಿಗಳಲ್ಲಿ ಹೋದರೂ ಕೂಡ ಕನ್ನಡದಲ್ಲಿ ಯಾರೂ ಇಂಟ್ರ್ವ್ಯೂ ಮಾಡಲ್ಲ, ಇಂಗ್ಲೀಷಲ್ಲೇ ಮಾಡೋದು. ಇಂಗ್ಲೀಷಲ್ಲಿ ಇಂಟ್ರ್ವ್ಯೂ ಮಾಡಿ ಕೆಲಸನ ತಗೊತಾರೆ. ನಾಲೆಜ್ ಸ್ಕಿಲ್ಸ್ನ ನೋಡ್ತಾರೆ. ನಮ್ಮಲ್ಲಿ ಯಾವ್ಯಾವ ಸ್ಕಿಲ್ಸ್ ಇದೆ ಅನ್ನೋ ಆಧಾರದ ಮೇಲೆ ಅವರು ಚಾಯ್ಸ್ನ ಮಾಡ್ಕೊಳ್ತಾರೆ.
ಇವಾಗಿನ ಜನ್ರೇಷನಲ್ಲಿ ಇಂಗ್ಲೀಷ್ ಅನ್ನೋದು ಮುಂಚೆ ಭಾಷೆ, ಅದು ಒಂದು ಭಾಷೆ ಆಗಿತ್ತು. ಅದನ್ನು ಈಗ ಫ್ಯಾಷನ್ನಾಗಿ ಮಾಡ್ಕೊಂಡು ಇದು ಇಂಗ್ಲೀಷು ಅದು ಮಾತಾಡೋ ಶೈಲಿ ಬಿಟ್ಟು ಕನ್ನಡನೇ ಮರೆತು ಇಂಗ್ಲೀಷ್ನೇ ಜಾಸ್ತಿ ಮಾತಾಡ್ತಿದ್ದಾರೆ. ಅದು ಕನ್ನಡಿಗರೇ ಜಾಸ್ತಿ ಅದ್ರ ಬಗ್ಗೆ, ಕನ್ನಡಿಗರೇ ಜಾಬ್ಗೋಸ್ಕರ ಕನ್ನಡ ಮರೆತು.
ನಿಯಮಗಳು ಜಾರಿಗೆ ಬರ್ಬೇಕು. ಆವಾಗ ನಮ್ಮ ಕನ್ನಡಕ್ಕೆ ಹೆಚ್ಚಿನ ಸ್ಥಾನಮಾನ ಸಿಗ್ತತೆ. ಆವಾಗ ಬ್ಯಾಂಕ್ಗಳಾಗಲಿ, ಈಗ ಸರ್ಕಾರಿ ಕಚೇರಿಗಳಲ್ಲಾಗಲಿ, ಖಾಸಗಿ ಕಚೇರಿಗಳಲ್ಲಾಗಲಿ ಕನ್ನಡಕ್ಕೆ ಅದರದ್ದೇ ಆದ ಸ್ಥಾನಮಾನ ಸಿಕ್ಕರೆ ನಾವು ಈ ಇಂಗ್ಲೀಷ್ ಕಲಿಯೋ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಬೇರೆ ದೇಶಕ್ಕೆ ಹೋಗಿ ದುಡಿಬೇಕನ್ನೋ, ಬೇರೆ ರಾಜ್ಯಕ್ಕೆ ಹೋಗಿ ದುಡಿಬೇಕನ್ನೋ ಅವಶ್ಯಕತೆಯೇ ಇರೋದಿಲ್ಲ. ನಮ್ಮ ರಾಜ್ಯಕ್ಕೇ ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ರಾಜ್ಯದಿಂದ ಕೆಲಸ ಹುಡ್ಕೊಂಡು ಬರ್ತಾರೆ. ನಾವ್ಯಾಕೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಅವ್ರ ಭಾಷೆ ಕಲಿತು ಕೆಲಸ ಮಾಡಬೇಕು? ಅದಕ್ಕೆ ನಮ್ಮ ಏನು ಕನ್ನಡನ ಕಲಿತ್ರೆ ನಾವು ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿಯೇ ಬೇಕಾದಂಥ ಉದ್ಯೋಗಗಳು ಸಿಗ್ತವೆ, ಅಥವಾ ನಾವೇ ಸ್ವ ಉದ್ಯೋಗ ಮಾಡ್ಕೋಬೋದು, ಜನರಿಗೆ ನಮ್ಮ ಉದ್ಯೋಗನ ಹರಡ್ಬೋದು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಕೂಡ ಇದ್ದಾರೆ. ಆದ್ದರಿಂದ ನಾವು ಏನು ಉದ್ಯೋಗ ಮಾಡೋದಾಗಿರ್ಬೋದು, ಏನು ಸಣ್ಣ ಪುಟ್ಟ ಕೆಲಸನೇ ಆಗಲಿ, ಏನೇ ಆಗಲಿ, ನಾವು ಫಸ್ಟ್ ನಮ್ಮ ಕಂಫರ್ಟಬಲ್ ಝೋನಲ್ಲಿ ಇರಬೇಕು. ಅಂದರೆ ನಾವೆಲ್ಲಿ ಉದ್ಯೋಗನ ಸ್ಟಾರ್ಟ್ ಮಾಡ್ತೀವಿ, ನಾವು ನಮ್ಮ ಉದ್ಯೋಗ ಎಲ್ಲಿ ಹರಡ್ತತೆ ಅಲ್ಲಿನ ಜನರ ಭಾಷೆ ಸಂಸ್ಕೃತಿನ ನಾವು ಫಸ್ಟು ತಿಳ್ಕೊಂಡಿರ್ಬೇಕು. ಈಗ ಸುಮ್ಮನೆ ಹೋಗಿ ಅವ್ರ ಮುಂದೆ ಈಗ ನಾವು ಯಾವ್ದಾರು ಅದೇ ಫಸ್ಟಿಗೆ ಹೇಳಿದ್ನಲ್ಲ, ಪ್ರಾಡಕ್ಟ್ನ ಸೇಲ್ ಮಾಡಬೇಕಾದ್ರೆ ಅವ್ರ ಹತ್ರ ಹೋಗಿ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗಲ್ಲ, ಕನ್ನಡದಲ್ಲೇ ಮಾತಾಡಬೇಕಾಗುತ್ತೆ. ಮತ್ತು HCBM ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಮಾತೃಭಾಷೆ ಕನ್ನಡದ ಬಗ್ಗೆ ಏನು ಅದರ ಪರವಾಗಿ, ಉದ್ಯೋಗದ ಪರವಾಗಿ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥ ನಮ್ಮ ಶಿಕ್ಷಕರಿಗೂ ಎಲ್ಲರಿಗೂ ಏನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಕನ್ನಡ ಮಾಧ್ಯಮದ ಕಲಿಕೆ ಉದ್ಯೋಗಕ್ಕೆ ಪೂರಕನೋ ಅಥವಾ ಮಾರಕನೋ ಅಂತೇಳಿ ಸರ್ ಟಾಪಿಕ್ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಪೂರಕ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಉದ್ಯೋಗ ಅಂತಂದರೆ ಏನು? ಉದ್ಯೋಗ ಅನ್ನೋದು ಅಂದರೆ ಏನು? ಕೇವಲ ಕಂಪ್ನಿಯಲ್ಲಿ ಕೆಲಸ ಮಾಡೋದು ಅಂತಲ್ಲ. ಈಗ ಉದ್ಯೋಗ ನಾವು ಸಣ್ಣ ಪುಟ್ಟದಾಗಿ ಹೈನುಗಾರಿಕೆ ಆಗಿರ್ಬೋದು, ಆ ಥರ ಅಂಗಡಿಗಳನ್ನು ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ಇನ್ನೂ ಯಾವುದೇ ರೀತಿಯ ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ನಾವು ಏನು ನಾವೇ ಸ್ವಂತವಾಗಿ ಮಾಡುವಂಥ ಕೆಲಸಗಳಿಗೆ ಉದ್ಯೋಗಕ್ಕೆ ಕನ್ನಡ ಅವಶ್ಯಕತೆ ಐತೆ. ಈಗ ಯಾವುದಾದ್ರೂ ನಾವು ಪ್ರಾಡಕ್ಟ್ನ ಸೇಲ್ ಮಾಡ್ಕೊಂಡು ಬರ್ಬೇಕಂತ ಸಿಟಿ ಒಳಗೆ ಹೋದರೆ ಅಥವಾ ಹಳ್ಳಿ ಊರಿಗೆ ಹೋದರೆ, ಅಲ್ಲಿ ಹೋಗಿ ಅವ್ರ ಹತ್ರ ಇಂಗ್ಲೀಷಲ್ಲಿ ಮಾತಾಡಿದರೆ ಅವ್ರಿಗೆ ಇಂಗ್ಲೀಷ್ ಅರ್ಥ ಆಗಲ್ಲ. ಅವ್ರಿಗೇನು ಕನ್ನಡ ನಮ್ಮ ಅವ್ರಿಗೆ ಅರ್ಥ ಆಗೋ ಭಾಷೆ ಕನ್ನಡ, ಕನ್ನಡದಲ್ಲಿ ಮಾತಾಡಬೇಕು. ಆವಾಗ ನಮಗೆ ಕನ್ನಡದ ನಾಲೆಡ್ಜ್ ಬಹಳ ಮುಖ್ಯ ಆಗಿರುತ್ತೆ. ಆದ ಕಾರಣ ಕನ್ನಡ.
ಕೂತ್ಕೊಂಡಿರೋರು ಅದರ ವಿರುದ್ಧ. ಇದು ಕನ್ನಡ ಮಾಧ್ಯಮದ ಕಲಿಕೆ ಉದ್ಯೋಗಕ್ಕೆ ಪೂರಕ, ಅದೇ ಪೂರಕ, ಅದರ ಪರ ಮಾತಾಡೋದು.
ಪರ.
ಸೊ ನೀವೇನು ಮಾಡ್ತೀರಾ? ಅದರ ವಿರುದ್ಧ ಮಾತಾಡ್ತೀರಿ.
ಅದರ ವಿರುದ್ಧ ಮಾತಾಡ್ತಾರೆ.
Okay, let's start the debate. First ಯಾರು ಮಾತಾಡ್ತೀರಿ?
ಪರವಾಗಿ ಮಾತಾಡ್ಬೇಕು ಸರ್ ಫಸ್ಟ್.
ಪರವಾಗಿ ಸ್ಟಾರ್ಟ್ ಮಾಡಿ. ಕನ್ನಡ ಮಾಧ್ಯಮದ ಕಲಿಕೆ ಉದ್ಯೋಗಕ್ಕೆ ಎಷ್ಟು ಪೂರಕ?
ಸರ್,
ನಿಂತ್ಕೊಂಡು ಹೇಳಿ.
ಕುಂತಂದು ಹೇಳು, ಕುತ್ಕೊಂಡು ಹೇಳು.
ಅವ್ರಿಗೆ ಹೇಳ್ಬೇಕು ನೀವು.
ಕನ್ನಡ ಕಲಿತ್ರೆ ಇಡೀ.
ಕುತ್ಕೋ ಬಾ.
ಸರ್, ನೀಟಾಗಿ ಹೇಳಿಸ್ಬೇಕು.
ಮುಖ್ಯ ಆಗಿರುತ್ತೆ. ಆದರೆ ಮತ್ತೆ
ಸೊ ಇದನ್ನು ಹೇಳಿ ಈ ಒಂದು ಚರ್ಚಾ ಸ್ಪರ್ಧೆ ಇಲ್ಲಿಗೆ ಮುಗಿಸ್ತಿದ್ದೀವಿ. ಸೆಲೆಕ್ಟ್ ಯಾರಿದ್ದಾರೆ ಸರ್, ಅವರಿಗೆ ಯಾರು ಸೆಲೆಕ್ಟ್ ಆಗಿದ್ದಾರೋ ಅವರು ನಾಳೆ ದಾವಣಗೆರೆ MM ಕಾಲೇಜಲ್ಲಿ ಚರ್ಚಾ ಸ್ಪರ್ಧೆ ನಡೆಯುತ್ತೆ. ಇದೇ ಟಾಪಿಕ್ ಮೇಲೆ ಇನ್ನೂ ಚೆನ್ನಾಗಿ ಪ್ರಿಪೇರ್ ಆಗಿ ಬನ್ನಿ, ಅಲ್ಲಿ ಮಾತಾಡಿ. ಓಕೆನಾ ಸರ್? ಯಾರು ಸರ್?
ಕನ್ನಡ ಮಾಧ್ಯಮದ ಕಲಿಕೆ ಉದ್ಯೋಗಕ್ಕೆ ನೀವು ಈಗ ಒಂದು ಸ್ವಲ್ಪ ಏನಾದ್ರು ಗೈಡ್ಲೈನ್ಸ್ ಮಾಡಿ ಸರ್, ಅವ್ರಿಗೆ ಯಾರು ಹೋಗ್ತಾರಲ್ಲ.
ಸರ್, ಇದು not ಸರ್, ಅದು ಲೀಸ್ಟ್ ತಗೊಳ್ರಿ.
ಈಗ ನಾನು ಆನ್ಲೈನಲ್ಲಿ ಕೂಡ ಈಗ ಶಾಪಿಂಗ್ ಮಾಡಬೇಕಾದ್ರೆ ಅದರಲ್ಲಿ ಕೂಡ ಕನ್ನಡ ಈಗ ಕೆಲವೊಬ್ಬರಿಗೆ ಅರ್ಥ ಆಗೋದಿಲ್ಲ. ಅದು ಇಂಗ್ಲೀಷ್ನಾಗೆ ಇರ್ತೈತೆ, ಪ್ರತಿಯೊಂದು ಕೂಡ ಇಂಗ್ಲೀಷಲ್ಲೇ ಇರ್ತದೆ.